ಅಯ್ಯೋ ಮಗ ಬರ್ನೇ ಇಲ್ವಲ್ಲ, ಅವೇನ ಕರ್ಕೊಂಡೋಗಿ ಓಸಿ ಹೊತ್ತಾಯ್ತಾ? ಆಟೋ ಹೊತ್ನಲ್ಲೇ ಕರ್ಕೊಂಡೋದ್ರು, ಇನ್ನು ಬರ್ನೇ ಇಲ್ವಲ್ಲವ್ವ. ಅಯ್ಯೋ ಬತ್ತಾರೆ, ಇನ್ನುವೇ ಬಾಕ್ಲು ಕಿಳಿಕಲ್ಲಿ ಬಾಕ್ಲು ತೆಗ್ದಿದ್ರ ಇಲ್ವೋ, ಬರ್ಬೇಡ್ದ ಬಿಡಕ ಬತ್ತಾರೆ. ಹಂಗು ನಾನು ಬರ್ತೀನಿ ಕಣ್ಮಗ ಅಂದೆ, ನಿಂಗೆ ನಾನೇ ಕರ್ಕೊ ಹೋಯ್ತೀನಿ ಬಿಡಕ, ನೀನೊಂದ್ಸತಿ ಯಾಕೆ ಅಂದ್ಲು. ಇವ್ನು ಮಾದೇವನ್ ಹೋಯ್ದು ನನ್ನ ಜೊತೆಲಿ, ಅದಕ್ಕೆ ಓರಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಇನ್ನು ಬರ್ನೇ ಇಲ್ಲಪ್ಪ. ಯಾರು ಫೋನ್ ತಂದಿರೋ ಒಂಚೂರು ಫೋನಲ್ಲಿ ಮತ್ತೆ ಕೇಳ್ಬೋದಾಗಿತ್ತು. ರಾತ್ರಿ ಮೀನು ಸಾರಲ್ಲಿ ಉಂಡ್ಲಲ್ಲ, ಎಲ್ಲ ಜೀರ್ಣ ಆಗಿಲ್ಲ, ಅದಕ್ಕೆಲ್ಲ ಕಕ್ಕತ್ತಿದ್ಲೇನೋ. ಅಯ್ಯೋ ಹೆದ್ರಿಕೆ ಅಲ್ವಾ, ಗೊತ್ತಿಲ್ಲ ಗುರಿಲ್ಲ, ಅದು ಯಾವ ಊರು ಹೆಣ್ಣು ಏನು ಎಂತು ಅಂತ. ಈ ಗೋವಿಂದ ಮಾಡಿದ ತರಲೆ ಕೆಲ್ಸಕ್ಕೆ ಇವತ್ತು ಮನೆ ಜನ ಎಲ್ಲ ತಲ್ಕೊಡಂಗ ಆಗದೆ ಕಣ್ ಬುಳಕ. ಸುಮ್ಕಿರು, ನನ್ನ ತಂಗಿಗೆ ನೆಮ್ಮದಿನೇ ಇಲ್ಲ ಕಣ. ಏನು ಒಸಿ ಹೊಟ್ಟೆ ಉರ್ಸರ ಬುಳಕ, ಒಸಿ ಹೊಟ್ಟೆ ಉರ್ಸರ ನನ್ನ ತಂಗಿಯ, ಸುಮ್ಕಿರತ್ತಾಗೆ. ಅಯ್ಯೋ ಇತ್ತಾಗ ಬಿಡಂಗಿಲ್ಲ, ಇತ್ತಾಗ ಮಾತಾಡಂಗಿಲ್ಲ ನಂಗೆ ಅವಳ ಪಾಡು, ಸುಮ್ಕಿರು. ಅಯ್ಯೋ ಅವ್ವ ಸುಮ್ಮನಿರು, ಎಲ್ಲ ಒಂದೊಂದು ಥರ ಆಡ್ತಾರಲ್ಲ ನಿಮ್ಮಗ ಮನೆ ಒಳಗೆ. ಆ ಗೋವಿಂದ ನೋಡಿದ್ರೆ ಎರ್ತಿ ಕರ್ಕೊಂಡೋಗಿ ಬಿಟ್ಬಿಟ್ಟ. ಪಾಪ ಕೆಂಪಿ ಹೊಸಿ ಆಸೆಗಿದ್ಲ, ಶಾಸ್ತ್ರ ಮಾಡಿ ಸೀಮಂತ ಶಾಸ್ತ್ರ ಕಳಿಸ್ಬೇಕು ಅಂದ್ಬಿಟ್ಟು ಅಯ್ಯೋ ಕರ್ಕೊಂಡೋಗಿ ಎಂಡ್ರ ಬಿಟ್ಬಿಟ್ಟು ಬಂದ್ಬಿಟ್ಟ. ಬಾಡಿಗೆ ಕೊಟ್ಟು ಹಿಂಗೆ ಆತ ಈ ಥರ ಗೆಡ್ಸ್ ಮಡಗ್ದ. ಅವೆಣ್ಣೆ ಯಾವೂರು ಎಂತ ಒಂದು ಗೊತ್ತಿಲ್ಲ. ಉರುಕ್ತು ದೊಂಕ್ತು ಯಾರವ್ವ ಹೊಣೆ, ಯಾರು ಹೊಣೆ ಹೇಳು. ಅಯ್ಯೋ ಏನು ಗೊತ್ತಾಗಕ್ಕಿಲ್ವ? ಒಸಿ ನಾರೇ ಬುದ್ಧಿ ಇರಬೇಕು ಕಂತಾಯಮ್ಮ, ಹಿಂಗಂತಾಳಲ್ಲ ನಮ್ಮ ಬೋಳಕ ಅನ್ಬೇಡ, ಭಾಳ ಕಷ್ಟ ಜೀವನ. ಓಸಿ ನಾರೆಯ ಎಲ್ಲಾನು ಯತ್ನೆ ಮಾಡಬೇಕು ಮನ್ಸಾದವನು, ಇಲ್ಲಾಂದ್ರೆ ಭಾಳ ಕಷ್ಟ ಕಂತಾಯಿ ಜೀವನ, ಭಾಳ ಕಷ್ಟ. ಏನು ಮಾಡಿಯೇ? ಅಯ್ಯೋ ಏನು ಮಾಡಿಯಕ್ಕ, ಏನು ಮಾಡಿಯೇ? ನನಗೆ ಬೇರೆ ಅತ್ತಗೆ ಜೀವ ಎಳಿತಾ ಕುಂತದೆ, ಏನಂದ್ರು ಎಂತಂದ್ರು ಅಂತ. ಓ ಬತ್ತವ್ರೆ ಕನಕ, ಅವೇನು ಕರ್ಕ ಬತ್ತವಳು ನಿಂಗೆ. ಓ ಮಗ ಏನಂದ್ರು ಡಾಕ್ಟ್ರು? ಏನಂದ್ರಕ್ಕ? ಹಾಲು ಬಿದ್ದೋಯ್ತು ಕಂದ್ ಬಿಡಕ, ನಮ್ಮ ಬದುಕು ನಮ್ಮ ಬಾಳು ನಮ್ಮ ಮನೆ ಮಾನ ಮುರುವದಿ ಎಲ್ಲ ಯಾಕೆ ಕಂದ್ ಬಿಡು. ಅಯ್ಯೋ ಅಕ್ಕ, ಇವೆಲ್ಲ ನೋಡ್ಕೊಂಡು ಇರೋದಕ್ಕೆ ಕಣ್ಣ ಮುಚ್ಕೊಬಿಟ್ರೆ ನೆಮ್ಮದಿ ಕೆಲಸ. ಈ ತೊಡಗಾಲ್ ಮುಂಡೆ ಎಲ್ಲಿ ಕುಂತಿದ್ಲೋ ಏನೋ ಕಾಣೆ, ಇವತ್ತು ನಮ್ಮ ಮನೆಗೆ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟು ಕನಕ ಬಂದ್ಬಿಟ್ಟು ತೊಡಗಾಲ್ ಮುಂಡೆ ನಮ್ಮನ್ನ ನೆಮ್ಮದಿಯಾಗಿರಕ್ಬಿಟ್ಟಳಕ. ಅಯ್ಯೋ ಅವ್ವ ಅವ್ವ ಅವ್ವ, ಇವೆಲ್ಲ ನೋಡೋದಕ್ಕೆ ತಗೆ ಕಣ್ಣು ಮುಚ್ಕೊಬಿಟ್ರೆ ಸಾಕತ್ತಾಗೆ. ಆ ತೊಡಗಾಲ್ ನನ್ನ ಮಗ ಬಾಡಿಗೆ ಬೇಕಾಗಿತ್ತು ನಿನ್ಗೆ ಹೇಳಿದೆ ನಾನು ನನ್ನ ಮಗನಿಗೆ ಹೇಳಿದೆ, ಬಾಡಿಗೆಗೆ ನಿನ್ನ ಮನೆ ಕೊಡ್ನಿಲ್ಲ, ನಿನ್ನ ಮನೆ ಇರ್ಸ್ಕೊಳಕ್ಕಿಲ್ಲ ಅಂದಿದ್ದೆ ಕಿತ್ತೋ ನನ್ನ ಮಗನ. ಏನು ಒಂದೊಂದು ಹೊಟ್ಟೆ ಉರ್ಸಾರ, ಒಂದೊಂದು ಹೊಟ್ಟೆ ಉರ್ಸಾರ ನಮ್ಮನ್ನ ಸುಮ್ಮನಿರಕೋ. ಈ ಮುಂಡೆ ಮಕ್ಳು ಕುಟ್ಟೆಲ್ಲ ಹೊಡೆದಾಡ ಆಣೆ ಬರ ನನಗೇನಕ್ಕ ಬಂದಿರೋದು ಕಿತ್ತೋದ್ ಮುಂಡೆ ಮಕ್ಳೇನಾ? ಯಾಕೆ ನಿಮಗ ಯಾಕವ್ವ ನಿಂಗೆ ಯಾಕೆ ಹಿಂಗೆ ಮಾತಾಡಿ, ಏನಾಯ್ತು? ಏನಂದ್ರು ಡಾಕ್ಟ್ರು? ಏನಂದ್ರು ನಿಮಗ? ಅದಕ್ಕೆ ಏನಾಯ್ತನೆ? ಬಸ್ರಾಗಳೆ ಕನಕ, ಬಸ್ರಾಗವಳೆ. ಅದು ಯಾರಿಗಾಗಿದಳು ಎಂತ ಆಗಿದಳು ನಮ್ಗಂತೂ ಗೊತ್ತಿಲ್ಲ ಕನಕ. ಪೊಲೀಸ್ನವ್ರು ಗೊತ್ತಾರ ಬಿಟ್ಟಾರಕ್ಕ. ಅವತ್ತೇ ಹೇಳ್ತಿಲ್ವ ಅವರು, ಮುತುವರ್ಜಿ ವಹಿಸ್ಕೊಂಡು ನೀವು ಸರಿಯಾಗಿರ್ಬೇಕು, ಅವೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅಂದ್ಬಿಟ್ಟು. ನಾವು ಕಣ್ಣಲ್ಲಿ ಕಣ್ಣಿಟ್ಟು ಇಲ್ಲೇ ಕಾಯ್ಕೊಂಡು ಕೂತ್ಕೊಂಡ್ರು ಅದು ಯಾವ ಮಾಯದಲ್ಲಿ ಈ ಕೆಲಸ ಆಯ್ತಕ್ಕ. ಬೋಸರಾಗಿದ್ದಾಳಂತೆ ಕನಕೋ. ಅಯ್ಯೋ ದೇವ್ರೇ, ಹಾಸ್ಪಿಟಲ್ ಚೆಕ್ ಮಾಡಿ ಹೇಳ್ದ ತಕ್ಷಣ ತಲೆ ಸುತ್ತಿ ಬಿದ್ದೋದೆ ಕನಕ. ನಮ್ಗೆ ಆಯ್ಕಿಲ್ಲ ಕನಕ, ಈ ಮುಂಡೆ ಮಕ್ಳು ಕುಟ್ಟೆ ಹೊಡ್ದಾಡ ಅಂತ ಅಡೆ ಬರ ನಮ್ಗೆ ಯಾಕಕ್ಕ, ನಮ್ಗೆ ಏನಕ್ಕ ಬಂದಿರೋದು ಇಂತ ಹಿಂಗೆಲ್ಲ ಹೊಟ್ಟೆ ಉರ್ಸ್ತಾರಲ್ಲ ಊರೊಳಗೆ. ಆಲೆ ಎಷ್ಟೆಷ್ಟು ಮಾತಾಡ್ಕತ್ತಾರ ಗೊತ್ತಾ, ಎಷ್ಟೆಷ್ಟು ಮಾತಾಡ್ಕತ್ತಾರೆ ಅಂತ.
ಏನ ಇದೇನು ಮಗ, ಇದೇನು ಹಿಂಗಂತ ಇದೀ? ಏನೇ ಸರಿಯಾಗಿ ಹೇಳ ಇವಾಗ. ಅಲ್ಲ ಕಣ್ಣೆ, ನಾವು ಇದರಿಂದ ಕರ್ಕ ಬಂದಿಸ್ಲೇ ಹೊರ್ಗಡೆಕಾಗಿತ್ತಿಲ್ವ ಇವಳು? ಪೊಲೀಸ್ ಸ್ಟೇಷನಿಂದ ಇರ್ಸ್ಕೊಂಡಿರಿ ಅವ್ರನ್ನ ಹುಡ್ಕಗಂಟ ಅಂದಾಗ ಸಂಜೆ ಹೊತ್ತು ಬಂದು ನೀರು ಇಕ್ಕೊಳಕ್ಕಾಗಿತ್ತಿಲ್ಲ, ನೀರು ಇಕ್ಕ ಕೂತ್ಕೊಂಡು ಅವಳು. ಇದೇನು ಹಿಂಗಂತೀಯೇ? ಮುಂದಾಗ ಆಗಿದ್ರೆ ಎಲ್ಲಾರೇ ಅವನೇನಾರು ಹೆಚ್ಚು ಕಮ್ಮಿ ಮಾಡೋಣ ಅನ್ಬೋದಾಗಿತ್ತು. ಈಗ ನೋಡಿದ್ರೆ ಹಿಂಗಂತ ಕುಂತಿದ್ಯಲ್ಲ ನಿಮಗ. ಓ, ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡ್ನೆ, ಅಚ್ಚುಕಟ್ಟೆ ಚೆಕಪ್ ಮಾಡಿಸ್ಬೇಕಾಯ್ತು. ಅದಲ್ದೆ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಏಟೊತ್ನಲ್ಲಿ ಇಲ್ಲೇ ಕಾಯ್ಕೊಂಡು ಕೂತೀವಿ. ಹೆಣ್ಣು ಮೂಗೆಣ್ಣು ಏನಾರು ಹೂ ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ಟದು ಅಂದ್ಬಿಟ್ಟು ನಾವು ಇಲ್ಲೇ ಕಾಯ್ಕೊಂಡು ಕೂತಿಲ್ವಾ? ಯಾರನ್ನೇ ಅಮ್ಮ ಇದಲ್ಲಿ ನಮ್ಮ ಕಾಣ್ದಂಗೆ ಬಂದಿದ್ದವರು ಅಲ್ಟಕ್ಕೆ. ಏ ಮೊನ್ನೆ ಬಂಗವ ಏನೋ ಸರಿಯಾಗಿ ಚೆಕಪ್ ಮಾಡಿಲ್ವೇನೋ ಕತೆ, ಅಚ್ಚುಕಟ್ಟಾಗಿ ಮಾಡಿಸು ಸುಮ್ಮನೆ. ಅಯ್ಯೋ ಇಲ್ಲ ಕನಕೋ, ಎರಡೆರಡು ಸತಿ ಬಡ್ಕಂಡೆ ಕಾಲ ಕಟ್ಕೊಂಡೆ ಡಾಕ್ಟ್ರಿಗೆ. ಅಯ್ಯೋ ಇಲ್ಲ ಕಣ್ ಡಾಕ್ಟ್ರೆ, ನೋಡಿ ನೀವು ನೋಡಿ ಅಂದ್ಬಿಟ್ಟು ಎರಡು ಸತಿ ಚೆಕಪ್ ಮಾಡಿಸ್ತೋ ಕನಕ. ಬಸ್ರಿ ಅಂತ ಬತ್ತದೆ ತರದ್ರು ಮುಂಡೆ ಬಾಯ ಬಿಟ್ಟು ಹೇಳೋಳು. ಬೈಬಿಡಕನ್ನೆ ವೆಣ್ಗೆ ಪಾಪ, ಏನಾರು ಬುದಿನೇ ಪಾಪ, ಏನೇ ಮಾಡೋದ ಹೆಣ್ಣು ಮಾತಾಡಕ್ ಬಂದದ ಹೇಳಕ್ ನಿನ್ಗೆ ಎಷ್ಟು ಎಷ್ಟು ಮಾತಾಡೋರು ಅಷ್ಟೇ. ಅಲ್ಲ ಕಣ್ಣು, ಯಾರನ್ನ ಈ ಕೆಲಸ ಮಾಡಿದವರು ಮಗ, ನಾವು ಆಗಲೂ ಸಂಜೆ ಇಲ್ಲೇ ಕಾಯ್ಕೊಂಡು ಕೂತೀವಿ, ಎಣ್ಣೆ ಊರೊಳಿಕೆ ಹೋಗಿಲ್ಲ, ಇವೆಣ್ಣೆ ಕಾಯ್ಕೊಂಡು ಕೂತೀವಿ, ಈ ಕೆಲಸ ಆಗದಲ್ಲ ನಿಮಗ. ಆ ಅಯ್ಯೋ ಕೇಳ್ಬೇಕಾಗಿತ್ತು. ಅಯ್ಯೋ ಹಾಳ್ಗರಿ ಎಣ್ಣೆ ಕನು ಹೋಗತ್ತಾಗೆ. ಅಯ್ಯೋ ಕೆನ್ನೆಗೆ ಚ್ವಾಟ್ ಚ್ವಾಟ್ಗೆ ತಿವ್ದಿನಿ, ಚ್ವಾಟ್ ಚ್ವಾಟ್ಗೆ ತಿವ್ದಿನಿ ಕನಕ. ಹಾಂ ಚ್ವಾಟ್ ಚ್ವಾಟ್ಗೆ ತಿವ್ದಿ ಹೇಳು ಹೇಳು ತೊಡಗಾಲಿ ಅನ್ಕೊಂಡು ಹೇಳಿನಿ. ಏನೂ ಮಾತಾಡ್ತಿಲ್ಲ ಕನಕ, ಏನೂ ಮಾತಾಡ್ತಿಲ್ಲ. ಏನು ಮಾಡೋದಕ್ಕ, ಏನು ಮಾಡೋದು ಈಗ? ಅವಳು ಮಾತು ಬರಕಿಲ್ಲ ಅಂದ್ಬಿಟ್ಟು ಯಾರು ಮಾಡಿದ್ರು ಎಂತ ಮಾಡಿದ್ರು ಯಾರೂ ಬಂದಿಲ್ಲಕ್ಕ. ನಮ್ಮನೆ ಜನಗಳು ಬಿಟ್ರೆ ಯಾರೂ ಬಂದಿಲ್ಲ. ಯಾರು ಬಂದಿದ್ದಾರೆ ಹೇಳು? ಯಾರು ಬಂತಿದ್ರು ಕಣೋ, ವರ್ಗು ಜನ ನಂಗಿದ್ದದ. ಯಾರು ಬರ್ತಿದ್ರವ್ವ ಈ ಕೆಲಸ ಆಯ್ತಲ್ಲ? ಅವ್ವ ಯಾರೂ ಬಂದಿಲ್ಲ ಮಗ. ನಾನು ಒಂದು ಮಾತು ಹೇಳೋದ್ನೇ ಮರ್ತ್ಬಿಟ್ಟೆ ಕಣವ್ವ. ಮತ್ತೆ ಗೋವಿಂದ ಅದೇ ಕಣವ ಆಗ್ಲೇಯ, ಇವಳು ಗೋವಿಂದ ಎರ್ತಿಗೆ ಹೋಗ್ನಿಲ್ವಾ ಆವತ್ತು? ಆಲೇ 5 ಗಂಟೆ ಆಗಿತ್ತು ಅವ್ವ. ಅದೇ ನೀವು ನಾವೆಲ್ಲವ ಇಲ್ಲಿ ಪಂಪ್ ಸೆಟ್ ಕೆಟ್ಟೋಗದೆ ಅನ್ಕೊಂಡು ನೀರು ಇಕ್ಕಳಕ್ಕೆ ಅಂತ ಹೋಗಿತ್ತಿಲ್ವವ ಮೊದಲನೇ ದಿವಸ. ಇವೇನು ಬಂದು ಮಾರನೇಗೋ ಒಂದು 3 ದಿವ್ಸಕ್ಕೋ ಉಯ್ಕೊಂಡ್ವಲ್ಲ ಆವತ್ತು ನಾನು ನೀರು ಇಕ್ಕೊಂಡು ಸಾವಿತ್ರಕ್ಕ ಮನೆ ತಕೊಯ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ನಿಲ್ಲ ನಾನು, ಬಂದ್ಬಿಟ್ಟೆ. ಅಯ್ಯೋ ಬೆಣ್ಣು ಒಂದೇ ಅದೇ, ಅದು ಯಾಕೆ ಬೇಕು ಅಂದ್ಬಿಟ್ಟು ಬಂದವ್ವ. ಆವತ್ತು ಗೋವಿಂದ ಬಾಳೆಹಣ್ಣು ಚಿಪ್ಪ ಬೆಣ್ಣನ ಕೈ ಕೊಡ್ತಿದ್ದವ್ವ, ಬಾಳೆಹಣ್ಣು ಚಿಪ್ಪ. ನಾನು ಯಾಕೆ ಮಗ ಇಲ್ಲಿಗೆ ಬಂದಿದ್ದೀ ಅಂದೆ. ಅಜ್ಜಿ ನಾನು ಸುಮ್ಮನೆ ಬಂದೆ, ಬಾಳೆಹಣ್ಣು ತಕ ಬಂದೆ ಅಂದ್ಬಿಟ್ಟು ಆ ಹೆಣ್ಣಿನ ಕೈ ಕೊಡ್ತಾ ನಿಂತಿದ್ದ. ಅದಕ್ಕೆ ನಿನಗೆ ಅಂತ ತಂದೆ ಕಣಜ್ಜಿ, ನೀನು ಇತ್ತಿತ್ತಿಲ್ವಲ್ಲ, ಅದಕ್ಕೆಯ ಈ ಹೆಣ್ಣಿನ ಕೈ ಕೊಡ್ತೇವ್ನಿ ಅಂತ ಅಂದ. ಹಂಗ ಅಂದ್ಬಿಟ್ಟು ಅವ್ವ ಹೋದ. ಆವತ್ತಿಗೂ ಇವತ್ತಿಗೂ ಅವನ್ನ ನನ್ನ ಕಣ್ಣಲ್ಲಿ ನೋಡಿಲ್ಲ. ಆವತ್ತು ಮಾತ್ರ ನಾನು ನೋಡ್ದೆ ಅವ್ವ. ಇಲ್ದವ್ದು ಹೇಳ್ಬಾರ್ದು, ನಾವು ಇಲ್ದ ಹೋದಾಗ ಬಂದಿರೋದಂದ್ರೆ ಒಬ್ನೇಯ. ಅದು ಬಿಟ್ಟು ಇನ್ಯಾರ ಮ್ಯಾಲೂ ನನಗೆ ಅನುಮಾನ ಇಲ್ಲ ಮಗ. ನಾನು ಅದ್ಯಾವ ಸುದ್ದಿ ಅಂತ ಹೇಳೋದು, ನನಗೇನು ಗೊತ್ತವ ಇದೆಲ್ಲ ಹಿಂಗೆ ಬುದ್ಧಿ ಅದೇ ಅಂತ ನನಗೆ ಹೇಳಿಲ್ಲ ತಾಯಿ. ಇವತ್ತು ನನಗೆ ನೆನ್ಪು ಗೊತ್ತದೆ. ಅವತ್ತು ಮಾತ್ರ ಇಲ್ಲೇ ಕೈ ಹಿಡ್ಕೊಂಡಂಗೋ ಬಾಳೆಹಣ್ಣ ಕೊಡ್ತಿದ್ದ ಕಣ್ಣವ. ಇರೋದು ಮಾತಾಡಬೇಕು, ಇಲ್ದೋದೆಲ್ಲ ಮಾತಾಡಬಾರ್ದು. ಕೈಗೆ ಚಿಪ್ಪ ಕೊಟ್ಟ ಆಟೋದ್ ನಾನು ಬಂದ್ಬಿಟ್ಟ ಅಷ್ಟ ತಡ್ರೆ ಸಾಡೋದ. ಓ ಇದ್ಯಾಕಪ್ಪ ಇಲ್ಲಿ ಬಂದಿದ್ದೀಯೇ, ಅಂಗಡಿ ಮೇಲೆ ಕುತ್ಕೊಳ್ದಾನೆ ಇಲ್ಲಿ ಬಂದಿದ್ದೀಯಲ್ಲ ಗೋವಿಂದ ಅಂತ ನಾನು ಹಂಗಂದೆ. ಹಂಗಂದಿದ್ಕೆ ಅಜ್ಜಿ ನಾನು ನಿನಗೆ ಅಂದ್ಬಿಟ್ಟು ಬಾಳೆಹಣ್ಣು ಚೆನ್ನಾಗಿದ್ದು ಒಂದು ಚಿಪ್ ತಕೊಂಡು ಕೊಟ್ಬಿಟ್ಟು ಬರ್ಮಾ ನಿನಗೆ ಅನ್ಕೊಂಡು ಬಂದೆ ಕಣಜ್ಜಿ. ಹೇಳ್ಬೇಡಿ ಅಂತನೂ ಹೇಳ್ದ. ಹೇಳ್ಬೇಡಿ ಕಣಜ್ಜಿ, ಏನಾರು ಅನ್ಕೋತಾರೆ ಅಂತ. ನನಗೆ ಅವ್ವ ಇದೆಲ್ಲ ಒಳಿನೇ ಇಲ್ಲ, ಒಳಿನಿಲ್ಲ ಕಣವ ಹಿಂಗೆ ಅಂತ. ಇವತ್ತು ಯಾಕೋ ನೋಡಿದ್ರೆ ನನಗೆ ಗೋವಿಂದನ ಮೇಲೆ ಅನುಮಾನ. ಓ ಒಸಿ ಹುಷಾರಾಗಿ ವಿಚಾರಿಸ್ರವ್ವ. ಪಾಪ ತಬ್ಲು ಮಗ ಅದೇನಾರು ಅಪ್ಪ ಇದ್ದಾರೋ ಸತ್ತಿದ್ದಾರೋ ಅದು ಗೊತ್ತಿಲ್ಲವ್ವ. ಆ ಮೂಗೆಣ್ಣು ಅವಳು ಮೋಸ ಮಾಡಿದ್ರೆ ಅನ್ಯಾಯ ಮಾಡಿದ್ರೆ ದೇವರು ಒಳ್ಳೇದು ಕೊಡಕ್ಕಿಲ್ಲವ್ವ. ಆಡೋದು ಬೇಡ, ಬೊಯ್ಯೋದು ಬೇಡ, ಎಲ್ಲ ನೆಟ್ಗಿರೋರೇ ಇವತ್ತು ಕರೆಕ್ಟಾಗಿ ಇರಕ್ಕಿಲ್ಲ. ಅಂಥದ್ರಲ್ಲಿ ಆ ಹೆಣ್ಣಿನ ಬಗ್ಗೆ ಬೊಯ್ಯೋದು ಆಡೋದು ಮಾಡಬೇಡ ಕಣ್ಣಿಂಗಿ, ಮಾಡಬೇಡ ಕಣವ. ನಿಂದ ಅಮ್ಮಯ್ಯ ಪಾಪ ಬೊಯ್ಬೇಡ ಹೆಣ್ಗೆ, ಸರಿಯಾ? ಅಯ್ಯೋ ಅಲ್ಲ ಕಣ್ಬಿಡಕ, ನೀನು ಹೇಳ್ಬೇಡ್ದ ನೀನು? ಹಾ, ಬಂದಿದ್ದ ಹಿಂಗೆ ಬಾಳೆಹಣ್ಣು ಕೊಡ್ತಿದ್ದ ಅಂತ ಹೇಳ್ಬೇಕು ತಾನೆ? ಅಯ್ಯೋ ಮಗ ಹೇಳ್ಬೇಡ ಅಂದ ಕಣವ್ವ, ಇಲ್ಲ ನಾನು ಹೇಳ್ತಿತ್ತಿಲ್ವಾ ಅಜ್ಜಿ ಹೇಳ್ಬೇಡಿ ಕಣ್ಣಜ್ಜಿ ಅಂದ್ಬಿಟ್ಟು ಹಂಗಂತು. ಅಯ್ಯೋ ಯಾಕೆ ಬೇಕು ಇಲ್ಲಿಂದ ಅಲ್ಲಿ ತಂದಾಕದು ಅನ್ಕೊಂಡು ನಾನು ಸುಮ್ಮನೆ ಅದೇವ್ವ. ಒಟ್ಟಿಗೆ ಅವನೇ ಅಂತ ಇನ್ನೂ ಹೇಳಕ್ ಆಯ್ಕಿಲ್ಲ. ಯಾಕೆ ಅಂದರೆ ಹೆಂಗೆ ಕಂಡಿದೀಯೇ ಯಾವ ಸತ್ಯ ಯಾವ್ದು ಸುಳ್ಳು ಅಂತ ಮೇಲಿರೋ ಆ ಭಗವಂತನ ಮಾತ್ರ ಗೊತ್ತು, ನಮಗೆ ಗೊತ್ತಾದದವ್ವ. ಸುಮ್ಮನಿರು, ನೀನು ತಾಳ್ಮೆ ಕಳ್ಕೊಬೇಡ. ನೋಡುಮ, ಕರಿ ಅವನ್ನ, ಬರಕ್ಕೆ ಹೇಳು. ಅವನ್ನ ಕೇಳಿ ಗುಟ್ನಲ್ಲಿ ಇದನ್ನ ಆದಿರಂಪ ಬೀದಿರಂಪ ಮಾಡ್ಕೊಳ್ಳೋದು ದೊಡ್ಡದಲ್ಲ ತಾಯಿ. ಎಲ್ಲರೂ ಆಮೇಲೆ ತಲೆ ಕೊಡ್ಬೇಕಾಯ್ತದೆ. ಹುಷಾರು, ಸುಮ್ಮನೆ ಓಸಿ ಶಾಂತಿ ತಕೊಂಡು ನೀನು ಸುಮ್ಮನೆ ಕೇಳು, ಏನಪ್ಪ ಎಂತಪ್ಪ ಅಂತ ವಿಚಾರಿಸಿ. ಸುಮ್ಮನೆ ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡ್ಕೊಳ್ಳೋದು ಬೇಡ, ಸರಿಯಾ? ಈ ಬುದ್ಧಿನೂ ಕಲ್ತಾರಕ್ಕ, ಈ ಮನೆ ಬುದ್ಧಿನುವೇ ಒಬ್ಳಲ್ಲ ಇಬ್ರು ಕಟ್ಕೊಂಡಲ್ಲ ಕಣ್ ಬಾಯಲ್ಲಿ ಮುನ್ನಾಕ. ಅವನೇನಾರ ಈ ಕೆಲಸ ಮಾಡ್ಬಿಟ್ಟಿವ್ನಿ ಅಂತ ಅವ್ನು ಸಿಕ್ಕಾಕ ಬಿಟ್ರೆ ಅಕ್ಕ ಬರ್ಲು ಕಿತ್ತೋಯ್ತವೆ. ಆ ನನ್ನ ಮಗನ ಬಾಡಿಗೆ ಕೂಡ ಕೇಳಿದ್ನ ನಾನು, ಹೇಳಿದ್ನಕ್ಕ ನಾನು. ನಾವೇನಾರ ಮಾತಾಡಿದ್ರೆ ತಿಕ್ಕ ಮಕ್ಕ ಹುರ್ಕೋತಾರಲ್ಲ. ನಾವು ಇವತ್ತು ತಲೆ ಹೋಗೋ ಪರಿಸ್ಥಿತಿ ಆಗೋದಲ್ಲ. ಯಾರ್ಗೆ ಹೇಳವ ನಾವು? ಯಾರ್ಗಕ್ಕ ಹೇಳ್ಬೇಕು? ಯಾರು ಕುಟ್ಟಿ ಹೇಳವ ನಮ್ಮ ಕಷ್ಟವ ಅಂತ? ಮಾಡ್ತೀನಿ, ನನ್ನ ಮಗನಿಗೆ ಫೋನ್ ಮಾಡಿ ತಡೀಲಿ. ಫೋನ್ ಮಾಡಿಸ್ಬಿಟ್ಟು ಚಂದಾಗಿ ಉಗಿಸ್ತೀನಿ ತಡಿಗೆ, ಉಗಿತೀನಿ ಕ್ಯಾಕರ್ಸ್ ಮಾಕೆ ಬರಕ್ಕೆ ಹೇಳ್ತೀನಿ. ಅಲ್ಲಿ ಫೋನ ಬೈಬಾರ್ದು, ಎದುರುಗಡೆ ಕ್ಯಾಕರ್ಸ್ ಉಗ್ದಾಗ್ಲೇ ಅವ್ನಿಗೆ ಅರ್ಥ ಆಗೋದು. ಬರ್ಲಿ ತಡೀಲಿ, ಮಾಡ್ತೀನಿ ಅವ್ನಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.